ಬಾಬಾ ಇಲ್ಲ ಬಾಯಲ್ಲಿ ಏನು ಹೇಳ್ತಾ ಬೇಕಾರು?
ಡೆಲಿವರಿ ಆಗಲ್ಲ ಮಾಲ್ರಲ್ಲಿ ಕೋಲಾರಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಅಲ್ಲಿ ಆಪ್ರೇಷನ್ ಮಾಡ್ಬೇಕಂತ ಇಟ್ಕೊಂಡು ಹೊರಟೋಗಿದ್ರು. ಆಮೇಲೆ ನಾವು
ಇಲ್ಲಿಗೆ ಮಕ್ಕಂದ್ವಿ, ಆಮೇಲೆ ನಾರ್ಮಲ್
ಡೆಲಿವರಿ ಆಯಿತು. ಅಲ್ಲಿ ಯಮ್ಮನು ಜಾಸ್ತಿ ಇಲ್ಲಿ ಬರಲ್ಲ ಅಂದಿದ್ರಕ ಸಿರಪ್ ಅವ್ರು.
ಇವತ್ತು ಲಾಸ್ಟ್ ಇಲ್ಲಿ ಬಂದಿರಲ್ಲ ಅಂತರ ಹಾಕೊಂಡು ಫೋಟೋ ತಗೊಂಡು ಮನೆಗೆ ಹೋಗಿ ಹಾಲನ್ನ ಮಾಡಿ ಮೊಸರನ್ನ ಮಾಡಿ ಗಂಡ ಒಂದು ಅದೃಷ್ಟವಂತರು ನೀವು. ಎರಡು ಇದಾವಲ್ಲ?
ಒಂದೇ ಹೆಣ್ಣು ಗಂಡೇನು.
ಇದು ನಮ್ಮ ಅಣ್ಣನ ಮಗು ಸ್ವಾಮಿ.
ಇದು.
ಸ್ವಾಮಿ ಶರಣ, ಸ್ವಾಮಿ ಶರಣ. ಯಾ ಸ್ವಾಮಿಗಳೇ, ಏನ್ ಸಮಾಚಾರ? ಸಂಜೆ ಹೊತ್ತು ಬರ್ಬೇಕು ನೀವು, ನಾವು ಫ್ರೀ ಇದ್ದಾಗ ಇದೆಲ್ಲ ಕೇಳಬೇಕು ಅಂದ್ರೆ. ಈಗ ಎಲ್ಲಿಗೆ ಹೊರಟಿದ್ದೀರಿ ನಾವೆಲ್ಲ? ನೀವು ನಾಷ್ಟ ಮಾಡ್ಕೊಂಡ್ಬಂದ್ರೆ ಸುಳ್ಳು ಹೇಳ್ತೀರಾ?
ಮೊನ್ನೆ ಬಂದು ಸರ್, ನಿಮ್ಗೆ ಇರಲಿಲ್ಲ.
ಅಲ್ಲ, ಈಗ ಒಂದ್ಸರಿ ಸಾಕು ನನಗೆ. ಇದೆಲ್ಲ ನಾವು ನಿಮ್ಮಂಗೆನೆ ಇದೆಲ್ಲ ಹೇಳಿಸ್ಕೊಂಡು ಸನ್ಮಾನ ಮಾಡಿಸ್ಕೊಂಡು ಬರೋಂಥ ಸ್ವಾಮೀಜಿ ಅಲ್ಲ.
ಅಲ್ಲ ಸ್ವಾಮಿ, ಹೋದ ವರ್ಷ ನಿಮ್ಮ ತುಂಬ ಕಾದು ಸ್ವಾಮಿಗಳೆಲ್ಲ ಬಂದು, ಅದು ಏನೋ ಕಾರಣದಿಂದ ನೀವು ಬರೋಕ್ಕಾಗಿಲ್ಲ.
ನಿಮ್ಮ ಅಭಿಮಾನ ಸಾಕು. ಅಭಿಮಾನ ಈಗ ಆಯಾ ಹೆಸರಾಗ್ತೀರಿ. ಹೌದ್ರಾ? ಏನ್ ಗೊತ್ತಾ, ಸ್ವಾಮಿಯರ್ನ, ಗುರುಗಳನ್ನ, ದೊಡ್ಡರ್ನ ಹೇಳಿ ದೊಡ್ಡರ್ನ ಕರ್ಕೊಂಡು ಸನ್ಮಾನ ಮಾಡ್ಬೇಕು ನೀವು.
ಇಲ್ಲ ಇಲ್ಲ ಸ್ವಾಮಿ ಸ್ವಾಮಿ.
ನಮ್ಮಂತಾರ ಬಡವ್ರ ಕರ್ಕೊಂಡು ಏನ್ ಮಾಡ್ತೀರಿ?
ಬಹಳ ಸಂತೋಷ. ನಮಗೂ ಅದೃಷ್ಟ ಬೇಕಲ್ಲಪ್ಪ ತಮ್ಮ.
ಇಲ್ಲ, ಬರ್ತೀವಿ.
ಹೌದು ಶರಣ. ನನಗೂ ಅನ್ನದ ಋಣ ಇರ್ಬೇಕಲ್ಲ ಅಲ್ಲಿ. ಈ ಸರಿ ಕಂಪಲ್ಸರಿ ಖಂಡಿತ ಬರ್ತೀನಿ ನಾನು. ನನ್ನ ಸಾಕು.
ಹೌದು ಸರ್, ಫಸ್ಟ್ ಇದು ಹಾಕಿದ್ವಿ, ಮೊನ್ನೆ ಬಂದ ಮೇಲೆ ಮತ್ತೆ ವಾಪಸ್ ಇದೆ.
ಯಾಕೆ ಹಿಂಗೆ ಸಾಕು, ನನ್ನೇನು ಪ್ರಿಂಟ್ ಹಾಕ್ಬೇಕು ಅಂತ ಏನಿಲ್ಲ. ನಾನೇನು ಆ ಥರ ಸ್ವಾಮೀಜಿನಲ್ಲ. ನಾವು ಹೆಂಗ ತಿಮ್ಮಳ ನಾನೊಬ್ಬ ಸುಮ್ಮನೆ ಅಕ್ಕಿ ಕೊಡ್ತೀನಿ.
ಹೌದು, ಹಂಗಾಗಿ ಸ್ವಾಮಿ ಅನ್ನದಾನ ಪ್ರಭು ನೀವು.
ನೋಡಿ ಸ್ವಾಮಿ, ನಾನು ಅನ್ನೋದು ಪ್ರಭು ಅಲ್ಲ, ಭಕ್ತರು.
ಹೇಳಿ ಸ್ವಾಮಿ. ಹೌದು ಹೌದು.
ಇಲ್ಲ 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 ಅಣ್ಣ, ಯಾವ
ನಿಮ್ಮಿಂದ ಎಲ್ಲರೂ ಇದು ಮಾಡಿ ಮುಂದೆ ಬರ್ತಾರೆ.
ಸ್ವಾಮಿಗಳೇ, ನಾನು ನನ್ನದು ನನ್ನಿಂದಲೇ, ಆ ಮೂರು ಪದ ಬಿಟ್ಟರೆ ಒಂದು ಜೀವನ ಮುಂದೆ ಬರೋದು. ಯಾಕೆಂದ್ರೆ ನಾನು ಹೇಳಿಲ್ವ, ನಮ್ಮಪ್ಪ 2 ರೂಪಾಯಿ ಸಂಬಳ ಅಂತಾರೆ. ಸಾವಿರಾರು ಜನ ಎಂತ ಭಕ್ತರು ಬಂದು ಎಲ್ಲ ನಡ್ಕೊಂಬಂದು ನೀರೊಳಗೆ ಬಂದು ಕಾಣಿಕೆ ದುಡ್ಡು ಹಾಕ್ತಾರೆ, ಬಟ್ಟೆ ವಾರ ವಾಶ್ ಕೊಡ್ತಾರೆ, ಬಟ್ಟೆ ಕೊಡಿಸ್ತಾರೆ. ಒಂದು ಮನೆ ಗುಲ್ಬರ್ಗ ಕೊಟ್ಟು ಹಾಕೇಳಬೇಕು, ಹಾಕಿ ನೀನು ಹಿಂಗೆ ಇದೇ ಅಭಿಮಾನ ಅಷ್ಟೇ. ಅಲ್ಲಿ ಅದು ಇಲ್ಲಿ ಇದು. ನೀವು ಅದು ನಿಮ್ಮ ಅಭಿಮಾನ, ನೀವು ಅಪ್ಪ ನೀವು ಯಾಕೆ
ಕಳೆದ ವರ್ಷ ಬಂದಾಗ ಸ್ವಾಮಿ ನೀವು ನಮಗೆ ಆಶೀರ್ವಾದ ಮಾಡಿ ಬತ್ತೆಗೆಲ್ಲ ಒಂದು ಪ್ರೇ ಮಾಡಿಕೊಟ್ವಿ ಕಳೆದ ವರ್ಷ.
ಮತ್ತೆ ಇದೆಯಲ್ಲ?
ಅದೇ ಅದೇ. ಈ ವರ್ಷ ನಿಮ್ಗೆಲ್ಲ
ತುಂಬಾ ಚೆನ್ನಾಗಾಯ್ತು.
ಚೆನ್ನಾಗಾಯ್ತು ಹೋದ ವರ್ಷ.
ಯಾವತ್ತು ನೀವು ನೋಡಿ, ಇವತ್ತು ಅನ್ನದಾನ ಎಲ್ಲಿದ್ರು ನಾನು ಕರೀರಿ, ನಾವು ಅಳಿಸಿ ಸೇವೆ ಕೊಡ್ತೀವಿ. ಅದು ಯಾವ ಊರಿಗೆ ಆಗ್ಬೋದು, ಎಲ್ಲಿಗಾರು ಹೋಗ್ಬೋದು. ಅದು ಅನ್ನದಾನ ಅಂತ ನೀವೇನೇ ಪ್ರೋಗ್ರಾಮ್ ಮಾಡಿ ನಿಮ್ಮ ಮನೆ ಮತ್ತೆ ನಿಮ್ಮ ಊರ ಬಡವ್ರಿದ್ರೆ ಕರೀರಿ, ಮದುವೆ ಇದ್ರೆ ಕರೀರಿ, ಬಡಬಗ್ರು ಅಕ್ಕಿ ಕೊಡ್ತೀನಿ ನಾನು. ಯಾರು?
ಸ್ವಾಮಿ ನಮ್ಮ ಚಿಕ್ಕಪ್ಪನ ಮಗ.
ಇದು ನನಗ ಬಂಗಾರ ಕೊಡಿ ಮಾರ್ರೆ, ಮತ್ತೆ ಮನೆಗೆ. ಹಾ? ಅಂತ ತಮ್ಮ ನಿಮ್ದು?
ನಾಚಿಕೆ ಆಯ್ತು.
ನಾಚಿಕೆ ಬಿಡ್ತಾಳ. ಇದು ಸೇಮ್ ನನ್ನ ಮಗಳಿದಾಳಲ್ಲ ಅಂತ, ನನ್ನ ತಮ್ಮ ಮಗಳಿದಾಳೆ, ಎರಡು ಒಟ್ಟಿಗೆ ಕೂರ್ತಾರಲ್ಲ.
ಮೊನ್ನೆ ಬೇರೆ ಮಗಂದು ಬರ್ತಡೇ ಆಯ್ತು, ವಿಶ್ ಮಾಡಿದ್ವಿ.
ನಮ್ಮ ಮಗಂದ?
ಹಾ.
7ನೇ ತಾರೀಕು. ನೋಡಿ ಸೇವೆ ಹೆಂಗಿತ್ತು ಅಂತ.
ಹೌದು, ಹೌದು, ನೋಡಿ.
ಈ ಮತ್ತೆ ಸೇವೆ ಈ 22ಕ್ಕೆ ಶುಕ್ರವಾರ ಅಂದಾಜು ಬರ್ತೀವಿ. ಶುಕ್ರವಾರ ಅಂದಾಜು ಬರ್ತೀವಿ. ಈ ಸುತ್ತಲೂ ಎಲ್ಲೆಲ್ಲಿ ಬಂಡೆ ಕೆತ್ತಾರೆ ಹೆಣ್ಮಕ್ಳೆಲ್ಲ ಸ್ಯಾರಿ ಕೊಡ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ.
ಲಾಸ್ಟ್ ನೋಡಿದ್ವಿ.
ಎಲ್ಲರಿಗಿಂತ ಉತ್ತಮವಾದ ಕೆಲಸ ಹೆಂಗ್ ಗೊತ್ತಾ? ರಸ್ತೆಯಲ್ಲಿ ಮಲಗಿರ್ತಾರೆ ನೋಡಿ, ಮಕ್ಕಳು ಎತ್ಕೊಂಡು ಕಾಲಿಲ್ದರೆ ಕೈ ಇಲ್ದರೆ ಕುಡಿದು ಮಲಗಿರೋಲ್ಲ, ಅವ್ರಿಗೆ ಬೆಡ್ ರುಚಿ ನೈಟ್ ಹೊತ್ತು.
ಹೌದು.
ಹಾ, ನೈಟ್ ಬರುವಾಗ ನಂದು ಅದು ಅಭ್ಯಾಸ ಇದೆ. ಎಲ್ಲಿ ಇತ್ತ ನಾವು ಬೆಂಗಳೂರು ಹೊರಟೆ ಅಂದ್ರೆ ಬೆಡ್ ಹೊಂದ್ಕೊಂತೀನಿ ನಾನು. ಏಕ ಎಲ್ಲೆಲ್ಲಿ ಮಲಗಿರ್ತಾರೆ ನೋಡ್ತೀನಿ, ಕುಡಿದು ಮಲಗಿರೋಲ್ಲ, ಸ್ಮೆಲ್ ನೋಡ್ತೀನಿ ನಾನು. ಪಕ್ಕ ನಡು ಮಲಗಿರೋ ಬೆಡ್ ಹೊಡ್ಕೊಂಡು ಹೋಗ್ತೀನಿ. ಅದೇ ಬೆಳಿಗ್ಗೆ ನಮಸ್ಕಾರ ಮಾಡ್ತಾರೆ ಅಲ್ವಾ? ಅವನ ಪೌಂಡ್ ಬೆಡ್ ಇಟ್ಕೊಳ್ಬೇಕು. ಏಕ ಏನೋ ಬಂದು ಬರ್ಗರ್ ಕೊಡಿಸ್ಬಾರ್ದು, ಬೆಡ್ ಇಟ್ಕೋಬೇಕು. ಅವನ ಪೌಂಡ್ ಬೆಡ್ ಇಟ್ಕೊಬಿಡ್ಬೇಕು. ಇದೇ ಅದು ತೃಪ್ತಿ ಮಾಡತಕ್ಕಂಥದ್ದು. ಈಗ ನಾವು ತಿನ್ನಕಂದ್ರೆ ಅಲ್ಲಿ ಬಿಟ್ಟಿದೀವಿ, ಆ ಒಳಗೆ ಕೂತಿದ್ದು ನಮ್ಮ ಮನೆಗೆ. ಅಲ್ಲ, ನಾವು ಯಾವ್ದಾರ ಮನೆಗೆ ಊಟಕ್ಕೆ ಹೋದ್ರೆ ನಮ್ಮ ಅಡಿಗೆ ಬಿಡ್ಕೊಂತ ಇರಲ್ಲ. ನಾವು ಪಂಕ್ತಿ ಎಲ್ಲ ನೋಡಿ ನಮ್ಮ ಮನೆ ನೀವು ಅಡಿಗೆ ಮಾಡಿದಾಗ ಒಂದು ಸಿಮೆಂಟ್ ಹಾಕೊಂಡ್ರೆ ಏನಿಲ್ಲ, ಆರೋಗ್ಯ ಇದೀವಿ ಎಲ್ಲ. ಅಪ್ಪ ಬಿಗಿ ಇದೆ, ನಮ್ಮಪ್ಪ ಬಿಗಿ, ನಮ್ಮ ಅಮ್ಮ ಏನ್ ಮಾಡುತ್ತೆ, ನಮ್ಮ ಅಪ್ಪ ಓಡಾಡುತ್ತೆ, ನಮ್ಮ ಅಣ್ಣ ತಮ್ಮಗಳು, ಅಕ್ಕ ತಂಗಿರಿ, ದತ್ತು ಮಕ್ಕಳು ಇವೆಲ್ಲ ಬೇರೆ ಬೇರೆ ಊರ ಮತ್ತೆ ಮಕ್ಕಳು ಹಿಂಗೆ ಸಾಕೊಂಡು ಎಲ್ಲರೂ. ಆ ಪುಣ್ಯಾತ್ಮರು ನಿಮ್ಮಂತ ಸಪೋರ್ಟು ಎಲ್ಲರಿಗೂ ನಡೀಲಿ. ಈ ಭಕ್ತರು ಎಲ್ಲೋದ್ರು ಅಣ್ಣ ಅಂತ ಎಷ್ಟು ಬೈದ್ರು ಬರ್ತಾರೆ, ಬೈತೀನಿ ನಾನು, ಬೈದ್ರು ಬರ್ತಾರೆ, ಬರ್ಬಾಡಿದ್ರು ಬರ್ತಾರೆ. ನಾನೊಂಥರ ಇರದ ಹಿಂಗೆ ನಾರ್ಮಲ್ ಆಗಿ. ನಾವು ಒಳ್ಳೇದು ಒಳ್ಳೇದು, ಕೆಟ್ಟ ಕೆಟ್ಟ. ನನ್ನ ಭಾವನೆ ಏನು, ನಾನು ಸ್ವಾಮಿ ಆಗ್ಬೇಕು, ಅಲ್ಲಿ ಗುರುಗಳಾಗ್ಬೇಕು, ಅಲ್ಲಿ ಕೋಡ ಬೇರೆ ಉಂಟಾರಪ್ಪ.
ಗೊತ್ತಾ, ನಾನು ಕಷ್ಟಪಟ್ಟು ಡ್ರೈವರ್ ಆಗಿ ನೋಡಿದ್ದೆ 30 ರೂಪಾಯಿ ಇದನ್ನು ಆರ್ಡರ್ ಮಾಡಿಕೊಂಡು ಇನ್ನೊಂದು ವಾಚ್ ಅಮೆರಿಕದಿಂದ ಕೊಟ್ಟಾರೆ, ಇನ್ನೇನು ಇಕ್ಕಣಲ್ಲ ನಾನು. ಮೊಬೈಲ್ ಒಂದು ಸಣ್ಣ ಒಂದು ಸಿಗ್ತದೆ ಇಕ್ಕೊಂಡಿದ್ದೀನಿ. ಹೊಡೆದಮ್ಮ ಊಟ ಅಂತೂ ಕೊಡ್ತಾರೆ, ಊಟ ಸಿಗುತ್ತೆ. ಕಣ್ತೊಂದಿದ್ದೆ ಕಾಯಿಲೆ ಅಂತೂ ಇಲ್ಲ, ಕಾಲು ಮುಚ್ಕೊಂಡಿದ್ದೆ, ಕಾಲು ಗಾಯ ಐತಿ, ಕೇರೆ ಮಾಡಲ್ಲ ನಾನು. ನಿಮ್ಮ ಈ ನೋಡಿ ಗೊತ್ತಿಗೆ ಎತ್ಕೊಂಡ್ಬಿಟ್ಟೆ ನಾನು. ಏನ್ ಗೊತ್ತಾ, ನೀವು ಹಾಡು ಅಲ್ಲಿ ಕಿವಿ ಕೇಳ್ತಿತ್ತು. ಒಂದ್ಸಲ ಎಲ್ಲ ಮುಗಿದ ಮೇಲೆ ಸರಿ ಬನ್ನಿ, ಸಂಜೆ ಮೇಲೆ ಬಂದು ಮಾಡಿ ಭಜನೆನ. ಒಂದು ದಿವಸ ಬನ್ನಿ, ಅಮಾವಾಸ್ಯೆ ಹುಣ್ಣಿಮೆ ಬನ್ನಿ, ಫ್ರೀಯಾಗಿ ಬನ್ನಿ, ಭಜನೆ ಮಾಡಿ. ನಿಮ್ಮನೆ ನೀವು ತೀರ್ಥ ಕೊಡ್ಬೋದು ಅಲ್ಲ, ಇವತ್ತಲ್ಲ ಕೊಡ್ಬೋದು. ನೀವು ಮಾಲೆ ತೆಗೆದ ಮೇಲೆ ಬನ್ನಿ. ಅದು ಒಂದೇ ಕಂಡೀಷನ್ ಅಂದ್ರೆ ತಲೆ ಖಾಲಿ ಚಪ್ಪಲಿ ಹಾಕೊಂಡು ಬನ್ನಿ, ಓಡಾಡ್ಕೊಂಡ್ ಬನ್ನಿ. ನೀವು ತೀರ್ಥ ಕೊಡ್ಬೋದು, ನೀವು ಅಲ್ಲಿ ಒಳಗೆ ಬಂದು ಹೋಗೋದಾಗಿಲ್ಲ ಅಂದ್ರೆ ನೀವು ಸೇವೆ ಮಾಡ್ಬೋದು, ನೀವು ಕಾಯಿ ಹೊಡಿಬೋದು. ಎಲ್ಲ ಒಂದೊಂದು ಊರು. ನಾನು ಗೌಡ್ರು, ಅವನು SC, ಅವನು ನಾಯಕರು, ಅಲ್ಲಾರೋ ಲಂಬಾಣೀಸು, ಅಲ್ಲಾರೋ SC, ಅಲ್ಲಿ ಲಿಂಗಾಯತರು ಕೊಡಕೊಡ ನನ್ನ, ಅಲ್ಲಿ ಆಂಧ್ರದವನೊಬ್ಬ. ಇವಾಗ ಕಾರ್ಪೆಂಟರ್ ಕೆಲಸ ಮಾಡ್ತಾನೆ ಯಾರು ಅಂತ ಕೇಳ್ಬಿಟ್ರಿ ಬರ್ತಾರೆ. ಈಗ ಬಾಯ್ಕೊಂಡ ಆಂಧ್ರ ಅಥವಾ ಏನಂತೆ ಬಲ್ಸೀನಿ ಬಂದು ಕಾರ್ಪೆಂಟರ್ ಕೆಲಸ ಮಾಡ್ತಾವನೆ, ಆಚಾರಂತೆ. ಜಾತಿ ಇಲ್ಲಿದೆ. ಕೊಯ್ದ ರಕ್ತ ಬರ್ಬಾರ್ದು, ಅವನು ಬೇರೆ ಜಾತಿ ಅಲ್ವಾ? ಅಪ್ಪ ಅಮ್ಮ ಸಾಕ್ಬೇಕು, ಅವ್ನು ಒಳ್ಳೆ ಜಾತಿ. ಕಂಡರ ಬಗ್ಗೆ ಮಾತಾಡ್ಬಾರ್ದು, ಕಂಡರ ತಲೆ ಹಾಕ್ಬಾರ್ದು. ಮೂರೇ ಮೂರು ಜಾತಿ ಇರೋದು, ಮೂರೇ ಮೂರು ನಿಯಮ ತಿಳ್ಕೊಂಡ್ಬಿಟ್ರೆ ಜೀವನದಲ್ಲಿ. ಒಂದು ತಾಯಿ ತಂದೆ ಸಾಕ್ಬೇಕು, ಎರಡು ಕಂಡರ ಬಗ್ಗೆ ಮಾತಾಡ್ಬಾರ್ದು, ಮೂರು ಹಾಸಿಗೆ ಕಾಲು ಚಾಚಿ, ಯಾವ ಕಾಯಿಲೆ ಬರಲ್ಲ, ಯಾವ ರೋಗನೂ ಬರಲ್ಲ. ನನಗೆ ನಾನು ಎದುರು ದೇವರಿಗೆ ಸೀಟ್ ಹೆಂಗೆ ನಂಗೆ ಗೊತ್ತೇ ಇಲ್ಲ, ಬ್ಯಾಂಕ್ ದುಡ್ಡು ಹಾಕೋ ಏಟಿಎಂ ದುಡ್ಡು ಹಾಕಿ ಬರಲ್ಲ ನನಗೆ. ನನಗೆ ಗೊತ್ತಿರೋದು ಒಂದೇ, ದೇವ್ರ ಕೆಲಸ ಏನಿದೆ ಹೇಳಿ ತಲೆ ಹಾಕೊಂತೀನಿ. ಎಲ್ಲ ಅಂದಾಜು ಹುಡುಕ್ತೀನಿ, ಎಲ್ಲ ವೃದ್ಧಾಶ್ರಮ ಹುಡುಕ್ತೀನಿ. ಹೋಗ್ಬೇಕಾರೆ ಹಂಗೆ ಹೋಗಲ್ಲ, ಒಂದು 20 ಸೀರೆ ಹಾಕೊಂತೀನಿ. ಟೋಲ್ಗೂ ನಾನೇ ಡ್ರೈವರು, 800 ಕಾರಲ್ಲಿ ಒಮ್ಮೆ ಹೋಗ್ತೀನಿ. ಯಾರಕ್ಕೆ ಸ್ವಾಮಿಯರಲ್ಲ ಅಂತೀನಿ ನಾನು, ಆ ಸೀರೆ ಕೊಡ್ತೀನಿ. ಟೋಲ್ ದುಡ್ಡು ಇಸ್ಕೊಳ್ಳೋದು ಮುಂದೆ ಹೋಗಲ್ಲ, ಮುಂದೆ ಕಳ್ಸಿಂದ ಬೋಳಿ ಮಗ ಅಂತಾನೆ, ಬೇಡಕ್ಕೆ ಬಿಡಬಾರ್ದು, ತೋರಿಸ್ಕೊಳ್ಳಿ ಅಂತ. ಕರೆಕ್ಟ್ ಅಣ್ಣ? ಇವಾಗ ತೆಗೆದ್ಬಿಟ್ಟು ಬೇರೆ ಡ್ರೆಸ್ ಹಾಕೊಂಡಿರ್ತೀವಿ, ಸ್ವಾಮಿಯರ ಅಂತಾರೆ ನೋಡಿ, ಇಂಥ ಟೋಲ್ ತೆಗೆದು ಮುಗೀತು. ನಾವು ಎಲ್ಲೋ ನೋಡಿವಿ ಅಂತಾರೆ, ನಾವು ಸೆಕ್ಯೂರಿಟಿ ಸ್ವಾಮಿ ಅಂತೀವಿ ಅಂತ. ಇನ್ ಕೆಲವರು ಬುದ್ಧಿವಂತರು ಬರ್ತಾರೆ ಬೆಳವಣಿಗೆ, ನನ್ನೇ ಕೇಳ್ತಾರೆ ಸ್ವಾಮಿಯರು ಇಲ್ವಾ ಅಂತ. ಮನೆ ದೂರ ಯಾರು?
ಆಮೇಲೆ ಕಳ್ಕೊಂಡೆ ಬಿಡ್ತು, ಏನಿಲ್ಲ ಹೋದ್ರ.
ಸರಿನಾ?
ಮುಖನ ಮುಚ್ಕೊಂಡ್ರು.
ತಿನ್ನ ಮಗಳೇ.
ಹೇಗಿದ್ದ
ಇನ್ಯಾರು ಕೊಟ್ಟಿಲ್ಲ ಬನ್ನಿ. ಕೊಟ್ರಾ? ತಿನ್ನು, ಹೊಟ್ಟೆ ತಿನ್ರಿ. ರಸ್ತೆ ಹೋಗ್ತಾ ಬೇಕಾಗ್ತದೆ, ಇಟ್ಕೊಳ್ಳಿ. ಆಗ್ಬೋದಲ್ಲ? ಸರಿ, ಹೆಲ್ಪ್ ಹೋಗ್ತಾ ಊಟ ಮಾಡಿ ಆಯ್ತಾ? ಬಾಯ್ ಮಕ್ಕಳ, ಬಾಯ್.
ಹೋಗಿ ಹೋಗಿ ಹೋಗಿ. ನಿಮ್ಮೂರಲ್ಲಿ ನನಗೆ ಸೋಮೇಶ್ವರರು ಶಿವಣ್ಣ ಗೊತ್ತಲ್ವಾ? ಶಿವಣ್ಣ ನಮಗೆ ಕೆಲಸ ಮಾಡೋದು ತುಮಕೂರವರು. ಫೋಟೋ ಕೊಟ್ಟರು ನಿಮ್ಮೂರಲ್ಲಿ. ತೋರಣ ಇಲ್ಲ ಅಂದಲ್ಲ ನಿಮಗೆ? ಅಲ್ಲಿಕ ಸಂತೋಷ್. ಹಾ, ನಿಮ್ ರಿಲೇಟಿವ್ಸಾ? ಏ ಸಂತೋಷ್, ಹೇಗಿದ್ಯಪ್ಪ? ಅಲ್ಲಿಕ ಸಂತೋಷ್ ನಿಮ್ಮ ರಿಲೇಷನ್ ಅಂತ ನೋಡಪ್ಪ. ಬಂದಿದ್ರಾ? ಹೌದಾ? ಯಾವ ಬಂದಿದ್ರು ಗೊತ್ತಿಲ್ವಾ ನಮಗೆ? ಯಾರು ನೋಡಕ್ ಬಂದಿದ್ರು? ಹೌದಾ? ಸರಿ. ಅವ್ನು ನನ್ನ ತಮ್ಮ. ಈ ಕಡೆ ತೋರ್ಮನ್ ಇಲ್ಲ ಅನ್ಕೊಬಿಡಮ್ಮ, ವರ್ಷ ವರ್ಷ ಬಾ. ಇದು ತೋರ್ಮನ್ ಹುಡುಗನೆ. ಹೌದಾ? ಅಯ್ಯೋ, ತಲೆ ಕೆಡಿಸ್ಕೊಬೇಡಿ. ನೋಡ್ತೀನಿ ಅಂದ್ರೆ ಕಾಯ್ಬೇಕು, ನೋಡ್ಬೇಕು ಒಂದ್ ಸ್ವಲ್ಪ ಹೆಂಗೆ ಒಂದ್ಸರಿ.
ಹ್ಯಾಂಡ್ ಪೋಸ್ಟ್ ಅಂತ.
ಹಾಂ, ಇನ್ನೊಂದ್ಸಲ ಅಕ್ಕಿ ಕೊಡಿ, ಐದು ಚೀಲ.
ಗುರುಗಳು ಹೋದ ವರ್ಷ ನಮಗೆ ಅನ್ನದಾನಕ್ಕೆ ತುಂಬ ವ್ಯವಸ್ಥೆ ಮಾಡ್ತಿದ್ದಾರೆ. ಹೋದ ಸಲ ಬಂದು ಅವ್ರು ಪೂಜೆ ಬರೋಕ್ಕಾಗಿಲ್ಲ ಕಾರಣಗಳಿಂದ. ಈ ಸಲ ಖಂಡಿತ ಬರ್ತಾರೆ, ಬರಬೇಕು ಸ್ವಾಮಿಗಳು.
ಅಲ್ಲ, ಇದು ಇದೇನು ಗೊತ್ತ, ಪದೇ ಪದೇ ಹೇಳ್ತಾರೆ ಅಕ್ಕಿ ಕೊಡು, ಅಕ್ಕಿ ಕೊಡ್ತಾರೆ ಅಂತ. ಜನ ಕೊಟ್ಟಿದ್ದು ನಾನು ಕೊಡ್ತೇನಪ್ಪ, ಇದೊಂದು ಇಟ್ಕೊಳ್ಳಿ. ಯಾಕಂದ್ರೆ ಜನವೇ ನಾನು ತುಂಬಾ ನಂಬಿರೋದು ಯಾರನ್ನ ಅಂದ್ರೆ ಒಂದು ಅಪ್ಪ ಅಮ್ಮನ್ನ, ಎರಡು ಕಣ್ಣಿಗೆ ಕಾಣಲ್ ದೇವ್ರನ್ನ, ಮೂರನೇದು ಈ ಜನಗಳನ್ನ. ಇವ್ರು ಮೂರೇ ನಮಗೆ ಸರ್ವಸ್ವ. ಇದು ಜನ ಇಲ್ಲ ಅಂದ್ರೆ ದೇವಸ್ಥಾನ ಬಂದು ಗಂಟೆ ಆಡಿಸ್ಬೇಕಾಗ್ತದೆ ನಾವು. ಅದೇ ಈ ಕೊಟ್ಟರೆ ಪುಣ್ಯಾತ್ಮರು ಎಲ್ಲ ಸರಿ ಮಾಡೋಣ. ಯಾರು ಯಾವ ಗೊತ್ತಿಲ್ಲ. ಹೌದಾ? ಐತಿಲ್ಲಪ್ಪ, ನಾವಲ್ಲಪ್ಪ, ನೀವು ಪಡೆದಿದ್ದು ಅಲ್ಲ. ಈ 5 ಚೀಲ ಅಕ್ಕಿ ಬೆಲ್ಲ ಸಾಕಾಗತ್ತೆ? ಎರಡು ಇನ್ನೊಂದ್ಸಲ ಬೇಕಾ? ಇನ್ನೊಂದ್ಸಲ ಬೆಲ್ಲ ಕೊಡು, ಇನ್ನೊಂದ್ಸಲ ಬೇಡ, ಸಾಕಾಗತ್ತಾ? ಹಾಂ, ಒಳ್ಳೆ ಏನು ಮಾಡ್ತೀರಾ? ಪಾಯಸ ಮಾಡ್ತೀರಾ? ಹಾಂ, ಸನ್ಮಾನ ಮಾಡಬಾರ್ದು, ಸುಮ್ಮನೆ ಬರ್ತೀನಿ, ಪಟ ಹೊಡಿಬಾರ್ದು.
ಇಲ್ಲ ಇಲ್ಲ ಇಲ್ಲ, ಪಡೆಗೆ
ಇದು ಒಂದೆರಡು ಒಳ್ಳೆ ಭಜನೆ ಕೇಳ್ತೀನಿ. ಒಂದು ಹಂಗೇನು ಆಡಕ್ ಬರಲ್ಲ, ಕೈ ನನಗೆ ಬರುತ್ತೆ ಅದಾರ ಅಂತೀನಿ, ಒಂದು ತಪ್ಪತ್ತು ಕೂತ್ಕೊಂತೀನಿ ಆಯ್ತಾ? ಹಿಂಗೆಲ್ಲ ಫೇಕ್ ನೀವು ನಾವು ನೋಡಿ ಅದಕ್ಕಾತಪ್ಪ.
ಇಲ್ಲ ಇಲ್ಲ, ಏನಾಗಲ್ಲ.
ಏನಾಗಲ್ಲ, ಏನಾಗಲ್ಲ, ಕೊಡಲ್ವಾ? ಇನ್ನೊಂಚೂರು ಬೆಲ್ಲ ಕೊಡಿ, ಸಾಕಾಗತ್ತಲ್ಲ? ಇನ್ನೂ ಬೇಕಾಗತ್ತಾ?
ತುಂಬಾ ತುಂಬಾ ಜನ ಇದ್ದಾರೆ ನಮ್ಮ ಕಡೆ, ನಿಮ್ಮ ಅಭಿಮಾನಿಗಳು. ನಿಮ್ಮ ನೋಡ್ಬೇಕಂತ ಕಾಯ್ತಿದ್ದಾರೆ ತುಂಬಾ
ಅಯ್ಯಯ್ಯೋ, ಯಾಕಪ್ಪ?
ಹೌದು ಹೌದು, ಹೋದ ವರ್ಷ ಲಾಸ್ಟ್ ನಮಗೆ ಹೇಳಿದ್ರು, ಯಾಕೆ ಸ್ವಾಮಿ ಸುಳ್ಳು ಹೇಳಿದ್ರಿ, ಸ್ವಾಮಿಯವರು ಬರ್ತಾರೆ ಅಂತೇಳಿ.
ಜನ, ತುಂಬಾ ಜನ, ತುಂಬಾ ಜನ.
ನನಗೆ ಒಂದೊಂದು ಅಭ್ಯಾಸ ಇದೆ ಹೇಳ ಲೈವಲ್ಲಿ. ನನಗೆ ಈ ಅಭಿಮಾನ, ಈ ಹುಚ್ಚು ಸಾಕು. ನಂಗೆ ಪಡೆ ಕೊಡಿದಾಗ, ಸನ್ಮಾನ ಮಾಡಿದಾಗ, ಕೂಗಾಡಿದಾಗ ನಂಗೆ ಅದೊಂದು ಆಗಿ ಬಂದೇ ಇಲ್ಲ ಮುಂಚಿಂದ. ಯಾಕೆಂದ್ರೆ ನಾನು ತುಂಬ ಕಷ್ಟಪಟ್ಟಲ್ಲ, ನೋಡ್ಬಿಟ್ಟಿನಿ ಕಣ್ಣಿಂದ ಏನೇನು ಆಗ್ತದೆ, ರೋಡ್ ಬ್ಲಾಕ್ ಮಾಡಿದೆ, ಗಾಡಿ ಮಾಡಿ ಏನಾಗ್ತದೆ ಅಂತ. ಸಾಕಾಗುತ್ತಾ ಬೆಲ್ಲ? ಇನ್ನೂ ಬೇಕಾ? ಎಂತ ಮರ ನಿಮ್ಮ ಮೊಬೈಲ್ ವಿಡಿಯೋ ಮಾಡ್ತಾ ಇದ್ದೀಯಾ?
ಇಲ್ಲ.
ಎಂತ
ಸರ್ವೋದಯ ನಗರ. ನಾವು ಈ ದಿನ ಸ್ವಾಮಿ ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಈ ದಿನ ನಾವು ಶ್ರೀ ದುರ್ಗಾ ಸ್ಥಳಕ್ಕೆ ಬಂದಿದ್ದೇವೆ. ಶ್ರೀ ರಾಮದುರ್ಗ
ರಾಮಚಂದ್ರ ಅಂದ್ರೆ ಸಾಕು, ರಾಮದುರ್ಗ ಅಂತ ಸುಮ್ಮನೆ ಯಾರೋ ಕೊಟ್ಟದ ಹೆಸರು.
ರಾಮದುರ್ಗ ಗುರುಗಳನ್ನು ಭೇಟಿ ಮಾಡ್ತಾ ಇದ್ದೇವೆ. ಈ ದಿನ ಬಂದು ಈ ಸ್ವಾಮಿಗಳನ್ನು ಭೇಟಿಯಾಗಿ ಅವರಿಂದ ನಾವು ಆಶೀರ್ವಾದನ ಕೂಡ ಪಡ್ಕೊಂಡಿದ್ದೇವೆ. ಅವರನ್ನು ಆಹ್ವಾನಿಸಿದ್ದೇವೆ ನಮ್ಮ ಸನ್ನಿಧಿಗೆ. ನಾವು ಈ 31ನೇ ತಾರೀಕಿನಂದು ಅಪ್ಪಂ ಸೇವೆ ಮತ್ತು ಕೆಂಡ ಸೇವೆ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಸ್ವಾಮಿಗಳನ್ನ ಆಹ್ವಾನ ಮಾಡ್ತಾ ಇದ್ದೀವಿ. ಅವರ ಆಶೀರ್ವಾದ ನಮಗಿರಲಿ. ಜೊತೆಗೆ ಸರ್ವರಿಗೂ ಅವರ ಆಶೀರ್ವಾದ, ಕೃಪಾಶೀರ್ವಾದ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ವಿ. ಹಿಂದಿನ ವರ್ಷ ಕೂಡ ನಾವು ಅವರನ್ನು ಕೇಳ್ಕೊಂಡಿದ್ವಿ, ಕಾರಣಾಂತರದಿಂದ ಅವರು ಬಂದಿರಲಿಲ್ಲ. ಹಾಗಾಗಿ ಈ ವರ್ಷ ಖಂಡಿತವಾಗಿ ನಮ್ಮ ಸನ್ನಿಧಾನಕ್ಕೆ ಬರ್ತಾರೆ. ಜೊತೆಗೆ ಸರ್ವರಿಗೂ ಪ್ರಸಾದ ರೂಪದಲ್ಲಿ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನಷ್ಟು ನಮ್ಮಂಥವರಿಗೆ ಇನ್ನಷ್ಟು ಕೊಡುವಂತಾಗ್ಲಿ ಅಂತ ಸರ್ವರಲ್ಲಿ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನನಗಿಂತ ದೇವರ ಆಶೀರ್ವಾದ ಇರಲಿ, ನಿಮ್ಮ ನಿಮ್ಮ ತಾಯಿ ತಂದೆ ಆಶೀರ್ವಾದ ಇರಲಿ. ಇದೇನು ಐತಿ ಲಕ್ಕಿ ಮೂರು ಬೆಲ್ಲ ಏನು ದೊಡ್ಡ ಸ್ಕೆಲ್ಲ ಸುಮ್ಕಿರಿ, ಅನ್ನ ಮಾಡ್ಸೋದು ಬೆಲ್ಲ ಬೇರೆ ಬೇರೆ ಆಯ್ತಾ? ಒಂದ್ಸರಿ ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ಇವತ್ತು ನೀವು ಏನು ಭಕ್ತರಾಗಿ ಬಂದು ತಾಯಿನ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಮತ್ತೆ ಸುಖವಾಗಿ ಹೋಗಿ ಸುಖವಾಗಿ ಬನ್ನಿ. ನೀವು ಮಾಡ್ತಕ್ಕಂಥ ಸೇವೆ ದೇವರಿಗೆ ತೃಪ್ತಿ ಆಗಲಿ, ನಿಮ್ಮ ತಾಯಿ ತಂದೆ ಒಳ್ಳೇದಾಗಲಿ, ನಿಮ್ಮ ಮಕ್ಕಳು ಒಳ್ಳೇದಾಗಲಿ ಅಲ್ವಾ? ಅದಕ್ಕಿಂತ ದೊಡ್ಡ ತೃಪ್ತಿ ಏನಿಲ್ಲ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ನಾನು ಮಾಲೆ ಹಾಕಿದ್ದು ಒಂದ್ಸರಿ. ನಾನು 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 ಮಾವ ಎಲ್ಲ ಒಂದೇ. ಬನ್ನಿ, ಚಾ ಕುಡಿಯುವ. ಆರಾಮಿದ್ದೀರಾ?
ಎರಡು ದಳದ ಕಮಲದಲ್ಲಿ ಅರಳಿ ಬಂದ ಲಿಂಗವೇ, ಸತ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ. ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಸತ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ. ನಾಲ್ಕು ದಳದ ಕಮಲದಲ್ಲಿ ನಾಗಜ್ಯೋತಿ ಲಿಂಗವೇ, ಮಧ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ. ಎಂಟು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ, ಸತ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ. ಆರು ದಳದ ಕಮಲದಲ್ಲಿ ಅರಳಿ ಬಂದ ಲಿಂಗವೇ, ಸತ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ. ಏಳು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ, ಮುಖ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ. ಎಂಟು ದಳದ ಕಮಲದಲ್ಲಿ ಘಂಟನಾದ ಲಿಂಗವೇ, ಸತ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ. ಒಂಬತ್ತು ದಳದ ಕಮಲದಲ್ಲಿ ಒಡೆದು ಬಂದ ಲಿಂಗವೇ, ಸತ್ಯಪ್ರಾಣ ಲಿಂಗವೇ, ಸತ್ಯ ಶಿವಲಿಂಗವೇ.
ಎಲ್ಲ ಮುಗಿಸ್ಕೊಂಡ್ ಬನ್ನಿ, ನಾನು ರೆಡಿ ಮಾಡ್ತೀನಿ ಇವ್ರನ್ನ. ರವಿ ಸ್ವಾಮಿ ಏನ್ರಿ ನನ್ನಂಗಾದಿರಿ ನೀವು? ಊಟ ಮಾಡ್ರಿ, ಊಟ ಮಾಡಿ.
ಬೆತ್ತ ಕೊಟ್ಟಿದ್ದೆ ಕೊಡ್ಲಾ?
ಹೌದಾ? ಇದೇ ಪ್ರೀತಿ ಸಾಕು, ಅದ ಖಾಲಿ ಬೀಳೋದು ಬೇಡ. ಹೌದಾ? ಅಡ್ಡಿಲ್ಲ.
ಅಲ್ಲಿ ನಿಂತ್ಕೊಳ್ರಿ, ಫೋಟೋ ತೆಗಿತು ಬೇಕಾದ್ರೆ.
ಅಣ್ಣ, ಗುರುಸ್ವಾಮಿ ಅಲ್ಲಿದ್ರೆ ಅವ್ರು ಕರೀರಿ ಅಲ್ವಾ?
ಅಮ್ಮ ಅಮ್ಮ ಇದ್ದಾರೆ.
ಫೋಟೋ ಹೊಡಿತೀರಾ?
ಬೆತ್ತ ಕೊಡ್ಲಾ?
ಬನ್ನಿ ಬನ್ನಿ ಸ್ವಾಮಿ, ಸ್ವಾಮಿ ಶರಣ ಬರ್ರಿ, ಇಲ್ಲಿ ನಿಂತ್ಕೊಂಡು ಎಲ್ಲ ಒಂದ್ಸರಿ ದಪ್ಪ ಕಾಣಲಿ.
ಗುರುಗಳು.
ಬನ್ನಿ ಬನ್ನಿ ಸ್ವಾಮಿ, ಎಲ್ಲ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ. ಕುಳ್ಳುಗಿರ ಮ್ಯಾಲ ಬರ್ರಿ ಸ್ವಾಮೀಜಿ. ಕುಳ್ಳುಗಿರ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ. ಶರಣಕ್ಕೆ ಹೋಗೋದು ವ್ರತ ಆಗ್ಲಿ ಅಂತ. ಮತ್ತೆ ಅಲ್ಲಿಂದ ಬಂದು ಅರ್ಧಕ್ಕೆ ಕುಂತು ಮತ್ತೆ ತಾಂಬಂದ್ರೆ ವ್ಯರ್ಥ. ಅದೇ ತೊಂದರೆ ಅನ್ಭವಿಸ್ಬೇಡಿ ಆಯ್ತಾ? ಸ್ವಾಮಿಗಳು ಎಲ್ಲ ಒಳ್ಳೇದಾಗ್ಲಿ ಅಂತ ನನ್ನ ಕಡೆಯಿಂದ ಒಂದ್ಸರಿ.
ದರ್ಶನ ಮಾಡಕ್ ಜಾಗ ಬಿಡಿ.
ಆಗ ಮಕ್ಕಳ ಆಗ ಮಕ್ಕಳ ಜೋರಾಗಿ. ಟೀ ಕುಡಿವಾ? ಡಿಕಾಷನ್ ಟೀ ಚಾ ಕುಡಿ.
ಅಮ್ಮ ದರ್ಶನ ಮಾಡ್ಕೊಂಡ್ ಬನ್ನಿ, ಅಲ್ಲಿಗೆ ಬರ್ತಾರೆ, ಕೆಳಗೆ ಕೆಳಗ್ ಬರ್ತಾರೆ, ಮಾಯಿ ಮರ ಕೆಳಗೆ ಅವರೇ ಬರ್ತಾರೆ, ಕಳಿಸ್ಲಿ ಪಾಪ.
ಬನ್ನಿ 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 ಸ್ವಾಮಿ ಬನ್ನಿ. ಬನ್ನಿ ಸ್ವಾಮಿ.
ಮಂಚಾಮಿ.
ಇನ್ನೊಂದು ಸ್ವಾಮಿ ಯಾರು? ಇನ್ನೊಂದು ಸ್ವಾಮಿ ಯಾರು? ಇವ ಸ್ವಾಮಿ ಶರಣು, ಸ್ವಾಮಿ ಶರಣು. ಸ್ವಾಮಿಗಳೇ ಸಾಕಾಗತ್ತಲ್ಲ? ಇದಾಗುತ್ತಲ್ವಾ ಸ್ವಾಮಿಗಳೇ? ಅಲ್ಲ ಇಲ್ಲಿ ಮತ್ತೆ ಅಲ್ಲಿ ಇಟ್ಟು ಅಂತ ಚಾ ಕೊಡ್ತೀನಿ ಮಾರ್ರೆ, ಹೋಗ್ಬೇಡ್ರಿ ಮತ್ತೆ ಬರಕ್ಕಾಗಲ್ಲ. ನಾನೇ ಕೊಡ್ಬೇಕು ಸ್ವಾಮಿ. ಹಾ, ನನ್ ಕೈ ಬರ ಆಗಲ್ಲ ಸ್ವಾಮಿ ಶರಣ. ಒಂದ್ಸರಿ ಒಂದು 10 ನಿಮಿಷ ಚಾ ಕುಡಿ, ಚಾ ಕುಡಿ ಒಂದ್ ನಿಮಿಷ. ಹಂಗೆ ಇಟ್ಬಿಡಿ ಮಾರ್ರೆ, ನಾನು ಮುಟ್ಟಿನಲ್ಲ. ಚಾ ಕುಡಿ.
ಕೆಳಗೆ
ಅಣ್ಣ ಅಲ್ಲಿ ಎಲ್ಲ ಹೋದ ಈಗ ನೀವು
ಮುಂದೆ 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 ಎಲ್ಲ ಮುಂದೆ ಹೋಗ್ತೀವಿ. ಕಲ್ಲು ಕಲ್ಲು ಸಮಯ.
ಬೈ, ಇಲ್ಲಿ, ಬೈ, ಇಲ್ಲಿ, ಬೈ, ಇಲ್ಲಿ. ಕೊಡು ಕೊಡು ಕೊಡು, ಎಲ್ಲ ಕೊಡು. ಗುರುಸ್ವಾಮಿ ಕೊಡ್ತೀನಿ ಈಗ ಕೊಡು, ಕೊಡು, ಕೊಡು. ಯಾಕೋ ಇಲ್ಲ, ಇನ್ನು ಸ್ವಲ್ಪ ಮಾಡಿ, ಇನ್ನು ಸ್ವಲ್ಪ ಮಾಡಕ್ಕಿಲ್ಲ, ಇನ್ನು ಸ್ವಲ್ಪ ಮಾಡಕ್ಕೆ ಆಗಲ್ಲ.
ಇಲ್ಲ, ಸಾಕು ಸಾಕು. ಬೇಡ, ಅದು
ನಂಗಂತೂ ಕೊಡಿ ಬಾ, ನಾನು ತಾಂತೀನಿ.
ಬನ್ನಿ.
ಹೌದಾ, ಹೆಂಗೆ ಹಾಕ್ತೀರಾ? ಹಾಂ ಸರ್ ಸರ್ ಸರ್.
ಅಣ್ಣ ಬನ್ನಿ, ದರ್ಶನಕ್ಕೆ ಹೋಗಾರು ಬಂದಿದ್ರ ಬನ್ನಿ, ದರ್ಶನಕ್ಕೆ ಹೋಗಾರು ಇಲ್ದಾರ ಕೆಳಗಡೆಗೆ ಹೋಗಿ ಅಲ್ಲಿಗೆ ಬರ್ತಾರೆ.
ಬರ್ತಾರೆ ಒಳಗಡೆ ಸನ್ಮಾನ ಮಾಡ್ತಾರೆ, ಮಾಡ್ಕೊಂಬರ್ಲಿ.
2 ನಿಮಿಷ ಬಂದೆ.
ಸನ್ಮಾನ ಮಾಡ್ತೀವಿ ನಾವು.
2 ನಿಮಿಷ.
ಹಾ ಸರಿ ಆಯ್ತು.
ಅಲ್ಲಿಗೆ ಬರ್ತಾರೆ ಮೈ
ನೋಡಕ್ಕೆ ಅಂತ.
ಟೀ
ಆಮೇಲೆ ಮೇಕಪ್ ಮಾಡ್ಕೊಂತವ್ರೆ ಈಗ.
2 ನಿಮಿಷ ಬಂದೆ. ದರ್ಶನ ಮಾಡ್ಕೊಂಡು ಆಯ್ತಾರೆ ಮೈ
ಬಾಕಲ್ಲಿ ಬಾಬು
ಮಗಳು ಮಗಳು
ಮಗಳು ಬಾ ಇಲ್ಲಿ. ಇಲ್ಲ ಪಾಪ ಇಲ್ಲ ಅದು. ಸರಿ ಸರಿ. ಇದೆ ಮರ್ರ, ನೀವು ಎಷ್ಟು ಜನ ಬಂದಿರಿ ಇಷ್ಟು ನೆಲೆಲ್ಲ? ನೀವು ಮಲೆ ಹಾಕಿರೋದಂತ ನಿಮ್ಗೆ ಯಾರಿಗೆ ಮದುವೆ ಆಯ್ತಾ? ನಮ್ಮನೆ ಮಕ್ಕಳಿದಾರ? ಅಪ್ಪ ಅಮ್ಮ ಇದಾರ?
ಎಲ್ಲ
ಅಲ್ಲಿ ಇವರೊಬ್ಬರು ಸ್ವಾಮಿ.
ನಾನು 3 ಸಲ ಬಂದಿದ್ದೀನಿ ಸ್ವಾಮಿ ಇಲ್ಲಿಗೆ.
ಹೌದ್ರಾ?
ಮಾಲೆ ಹಾಕಿ ಬಂದೆ ಮೊದಲೇ ಹೇಳಿದೆ.
ಯಾವ ಥರ ಬೈಸ್ಕೊಂಡಿರಾ? ಇಲ್ಲಲ್ಲ, ಬೈಸ್ಕೊಂಡ್ರೆ ಪಾವನ ಆಗ್ತದೆ.
ಇಲ್ಲ, ನಾನೆಲ್ಲ ಹೇಳಿದ್ದೀನಿ ನಿಮ್ಮ ಬಗ್ಗೆ, ಹೆಂಗೆ ಮಾತಾಡ್ತಾರೆ ಹೆಂಗೆ ಮಾತಾಡ್ತಾರೆ ಎಲ್ಲ ಹೇಳಿದ್ದೀನಿ.
ಅಲ್ಲ ಅಲ್ಲಿಗೆ
ಹೇಳ, ಎಂತ ಜನಾಂಗ ನಿಮ್ದು? ಹಾಂ, ಹಿಂದೆ ಯಾವ್ದು?
ಎಸ್ ಅಣ್ಣ.
ನಂಗೆ ಗೌಡ, ನಂಗೆ ರಕ್ತ ಬರುತ್ತೆ, ಬಾಯಲ್ಲಿ ಕೆಲಸ ಮಾಡ್ಕೊ ಬಂದು ಅಲ್ವಾ? ಯಾಕೆ ನೀವು ಸುಮಾರು ಜನವ ಈಗ ಎರಡು ಹೆಣ್ಮಕ್ಳು ಎದೆಗೆ ಓದ್ದಾರಂತ.
ಆ ಕಡೆ ಆ ಕಡೆ ಬನ್ನಿ, ಆ ಕಡೆ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಇವು ನಂಬರ್ ಈ ಕಡೆ ಕೆಲ್ಸಕ್ಕೆ ಬರ್ತಾರಲ್ಲ, ನಿಮಗೆಲ್ಲ ಸಂಬಳ ಎಷ್ಟು ಮರ್ರ?
400 ರೂಪಾಯಿ.
ಮರ ಹತ್ತಿರ 400
ನಾವು ಎಸ್ಟೇಟಲ್ಲಿ ಇರೋದು 400 ರೂಪಾಯಿ.
ಮರಾಠಿ 400,
ಮರ ಹತ್ತಿರ 1000 1000.
ಅದೇ 1000 ಇದೆ.
ಇವರು
ನಾವು 500. ಇಲ್ಲಿ ಬಂದು ಎಷ್ಟು ಅಪ್ಪ ಅಮ್ಮ ದೇವಸ್ಥಾನ ಇಬ್ರಿದ್ದೀರಾ?
ಇಬ್ರು ಇಬ್ರಿದ್ದಾರೆ.
ಮಳೆ ತಗೊಂಡು ಒಂದ್ಸರಿ ಬರ್ತೀರಾ ಇಬ್ರು?
ಹಾಂ, ಕರ್ಕೊಂಬರ್ತೀವಿ, ಬರ್ತೀವಿ.
ಹಾಂ ಬನ್ನಿ ನೀವೆಲ್ಲ. ನಿಮ್ಮ ಮನೆ ಬರಲ್ಲ ನಾನು ಒಂದ್ಸರಿ?
ಹಾಂ ಸರಿ
ಊಟ ಸಿಗುತ್ತಲ್ಲ?
ಅವ್ರು ಬರೋದೇ ಪುಣ್ಯ.
ಬಟ್ ಎಂತ ಮರ್ರ, ಆರಾಮಿದೆಯಾ? ಎಂತ ಮರ ಯಾರಿಗೆ ಇದು ನಾನು ಮುಟ್ಟಿದ್ರೆ ಮುಗೀತ್ಕಣ ಇಲ್ಲಿ ಕೇಳ. ಹೌದಾ? ಎಲ್ಲ ತಕೊಂಬ ಸ್ವಾಮಿ, ಆಮೇಲೆ ಹೇಳ್ತೀನಿ ನಾನು ಏನು ಮಾಡ್ಬೇಕಂತ. ಒಂದ್ ದಿವಸ ಸಪ್ರೇಟಲ್ಲಿ ಈ ಥರ ಸುಸ್ತಾದರೂ ಅಮಾವಾಸ್ಯೆ ದಿವಸ ಕಳಿಸಿ, ಹುಣ್ಣಿಮೆ ದಿವಸ ಕಳಿಸಿ.
ಸರಿ
ಮಳೆ ತೆಗೆದ್ಮೇಲೆ ಈಗ ಮಾಡೋದು ಬೇಡ, ಹೊರಡೋಕ್ಕಾಗಲ್ಲ. ಕೊಡಿಪ್ಪ ನೀನು ಬಾಕಂದ ಇಲ್ಲಿಗೆ. ಅಪ್ಪ ಅಮ್ಮ ಇಲ್ಲ ಅಂದರೆ ಅವ್ರ ಒಳಗಡೆ ಅಮ್ಮ ಬಿಡಿಲ್ಲಪ್ಪ ಅಂತ ತಲೆ ಬಿಸಿ ಮಾಡ್ಕೋಬಾರ್ದು. ಹ್ಞೂ ಬನ್ನಿ, ಮತ್ತೆ ಇದ್ದೀರಾ? ಕೊಡು ಸ್ವಾಮಿ.
ಇವರು ಪೋಸ್ಟ್ ಮ್ಯಾನ್, ಇವರಿಗೆಲ್ಲ ಇದು ಮಾಡ್ತಾರೆ.
ಹಂಚದ ಗೌರ್ಮೆಂಟ್ ದುಡ್ಡ?
ಹಾಂ ಸ್ವಾಮಿ, ಸೆಂಟ್ರಲ್ ಗೌರ್ಮೆಂಟ್ ಬ್ಲಾಕ್ ಮನಿ ವೈಟ್ ಮಾಡ್ತಾರೆ.
ಸೆಂಟ್ರಲ್ ಗೌರ್ಮೆಂಟಾ? ಅಕೌಂಟ್ ಎಲ್ಲ ಹೋಯ್ತಾ? ಒಳ್ಳೆ ಕೆಲಸ ಸಿಕ್ಕಿದೆ, ತೋರಿಸ್ಕೊ. ಹಾಂ, ಪೇಮೆಂಟ್ ಮಾತ್ರ ನಂಗೆ ಹಾಕು.
ಮಂಚ ಆಯ್ತಾ? ಆಯ್ತಾ ಮಂಚ ಪೂರ ಆಂಡ ಪೋಯಾ.
ಅವರು ಫಸ್ಟ್.
ಪೂರ್ತಿ ಆಯ್ತಲ್ಲ?
ಇವ್ರದ್ದು ಆಗಿದೆ ಸ್ವಾಮಿ ಇವರು.
ಯಾರಿಲ್ಲ ಅಂತ ಅನ್ಕೋಬೇಡ. ಫ್ರೀ ಇಲ್ಲಿ ಬನ್ನಿ ನೋಡಿ, ಯಾರಿಲ್ಲ ಅಂತ ನಿಮಗೆ ಬೇಜಾರಾದ್ರೆ ಹೇಳ್ತೀನಿ ನೋಡಿ ಅವರೇ, ಇಲ್ಲಿ ಬನ್ನಿ, ಅಮಾವಾಸ್ಯೆ ದಿವಸ ಬನ್ನಿ, ನಿಮ್ಮ ಕೈಲಾದ ಕೆಲಸ ಮಾಡಿ. ಬೇಜಾರಾಗುತ್ತೆ ಊಟ ಮಾಡ್ಕೊಳ್ಳಿ, ಸಾಯಂಕಾಲ ಮನೆಗೆ ಹೋಗಿ, ಇಲ್ಲ ಉಳ್ಕೊಳ್ಳಿ, ಬೆಳಗ್ಗೆ ಹೋಗಿ ಆಗ್ಬೋದಾ?
ಸ್ವಲ್ಪ ಸೇನೆ ಜಾಸ್ತಿ ಮನೆಗೆ ಮಾಡ್ತಾರೆ ಮಾಡಕ್ಕೆ.
ಈ ಮೊಬೈಲ್ ಮಕ್ಕಳು ಊಟ ಮಾಡಲ್ಲ ಈಗ. ಇವ್ರು ಹೋಗ್ತಾರಾ?
ಹಾಂ, ಬರ್ತಾರೆ ಸ್ವಾಮಿ.
ಸ್ವಾಮಿ ಶರಣು, ಸ್ವಾಮಿ ಶರಣು, ಹುಷಾರು ಮಕ್ಕಳು, ಹುಷಾರು, ರಶ್ ಇರುತ್ತಂತೆ, ಆಗ್ಬೋದಾ?
ಹೋಗಿ ಹೋಗಿ.
ಬನ್ನಿ ಬನ್ನಿ.
ಇದು ಆಗಿಲ್ಲ.
ತಿಂಡಿ ಒಂದು ಮಾಡಿಸಿ ಕಳ್ಸಿ ಚೆನ್ನಾಯ್ತೇನಪ್ಪ.
ಈ ಕಡೆ ಈ ಕಡೆ, ಆ ಕಡೆ, ಆ ಕಡೆ.
ತಿಂಡಿ ಆಗಿ
ಆಗಿದೆ ಆಗಿದೆ.
ತಿಂಡಿ ಮಾಡಿರಲ್ಲ ಇವರು, ಸುಮ್ಮನೆ ಹೇಳ್ತಾರೆ.
ಇಲ್ಲ ಇಲ್ಲ, ಮಾಡಿದ್ದೆ.
ಮಾಡಿಲ್ಲ, ಮಾಡಿಲ್ಲ.
ಮಾಡಿದ್ದೆ.
ಟೈಮ್ ಎಷ್ಟು ಹೇಳ?